ಯಾವುದೇ ಟಾಸ್ಕ್ ಕೊಟ್ಟರು ನಾವು ಆಡೋದಕ್ಕೆ ಸಿದ್ಧರಾಗಿದ್ದ. ನಾನು ಆಡಬಲ್ಲೆ. ಧನು, ನಿನ್ಗೆ ಆಡಕ್ಕಾಗ್ಲಿಲ್ಲ ಒಂದ್ ಎರಡು ಸ್ಟೆಪ್ ಬೇಕಾಗು. ಚೈತ್ರ ಅವರು ಟಾಸ್ಕ್ಗಳು ಆಡಕ್ಕಾಗಲ್ಲ.
ಭವ್ಯ ನನಗೆ ಆಡಬೇಕು.
ಅಣ್ಣ, ನಿನ್ ಪ್ರಾಬ್ಲಮ್ ಏನಣ್ಣ?
ಎರಡು ನಿಮಿಷಕ್ಕೆ ಹಾಕ್ಬಿಟ್ಟು ಹಾಕ್ಬಿಟ್ಟು ಬರ್ತಾ ಇರ್ತೀನಿ ನೋಡು.
ಬಿಗ್ ಬಾಸ್ ಸೀಸನ್ ಹನ್ನೊಂದರ ಮತ್ತೊಂದು ಚಿಂದಿ ಚಿತ್ರಣ ಎಪಿಸೋಡ್ಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ದಿನಸಿ ಟಾಸ್ಕ್ ಆಡಿದ ಸ್ಪರ್ಧಿಗಳು ಎಡವಟ್ಟು ಮಾಡಿಕೊಂಡು ನೋಡಿ ಚೈತ್ರ ಮತ್ತು ಮಂಜಣ್ಣ. ಮಂಜಣ್ಣನ ವಿರುದ್ಧ ಸಿಟ್ಟಿಗೆದ್ದ ಮನೆ ಮಂದಿ. ಮುಂದೇನಾಯ್ತು ಅನ್ನೋ ಇಂಟ್ರೆಸ್ಟಿಂಗ್ ಸಂಗತಿಯನ್ನ ತೋರಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈಗ ಮ್ಯಾಟ್ರಿಗೆ ಬಂದ್ಬಿಡೋಣ.
ದಿನಸಿ ಸಾಮಗ್ರಿಗಳನ್ನು ಗಳಿಸಿಕೊಡುವ ಸಾಮರ್ಥ್ಯ ಇರುವ ಆರು ಸದಸ್ಯರು ಯಾರು ಎಂದು ಘೋಷಿಸಬೇಕು.
ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಹದಿನಾಲ್ಕನೇ ವಾರದ ಆಟ ಇದೀಗ ಆರಂಭಗೊಂಡಿದೆ. ಕಲರ್ಸ್ ಕನ್ನಡದವರು ಹಂಚಿಕೊಂಡಿರುವ ಪ್ರೋಮೋದಲ್ಲಿ ದಿನಸಿ ಸಾಮಗ್ರಿಗಳನ್ನು ಗಳಿಸಿಕೊಡುವ ಸಾಮರ್ಥ್ಯವಿರುವ ಆರು ಸದಸ್ಯರು ಯಾರು ಎಂದು ಘೋಷಿಸಬೇಕು. ದಿನಸಿ ಟಾಸ್ಕ್ ಆಡಬೇಕಿರುವುದು ಆರು ಜನ ಮಾತ್ರ. ಆದರೆ ಮನೆಯಲ್ಲಿ ಉಳಿದುಕೊಂಡಿರುವುದು ಒಂಬತ್ತು ಜನ ಆದ ಕಾರಣ ಟಾಸ್ಕ್ ಆಡಲು ಯಾರು ಸೂಕ್ತ ಅನ್ನೋದರ ಕುರಿತು ತಮ್ಮ ತಮ್ಮಲ್ಲೇ ಚರ್ಚೆ ಮಾಡಿ ಡಿಸೈಡ್ ಮಾಡಬೇಕು. ಆಗ ನಂದೇ ದೊಡ್ಡದು ಅನ್ನೋ ಹಂಗೆ ಮುಂದೆ ಅಳ್ಳಾಡ್ಸ್ಕೊಂಡು ಬಂದ್ಬಿಟ್ಟ ನೋಡಿ ಮಂಜಣ್ಣ. ಆಟದಲ್ಲಿ ಮಂಗಣ್ಣನ ಹಂಗೆ ಹಾಡಿದಾನೆ ನೋಡ್ರಣ್ಣ.
ಎರಡು ನಿಮಿಷಕ್ಕೆ ಹಾಕ್ಬಿಟ್ಟು ಹಾಕ್ಬಿಟ್ಟು ಬರ್ತಾ ಇರ್ತೀನಿ ನೋಡು.
ಈ ದಿನಸಿ ಟಾಸ್ಕ್ನಲ್ಲಿ ಆರು ಜನ ಸೂಕ್ತ ಅಭ್ಯರ್ಥಿ ಆಡೋರು ಯಾರು ಎನ್ನುವುದರ ಡಿಸ್ಕಷನ್ ಜೋರಾಗಿ ನಡೀತಿತ್ತು. ಆಗ ಮಂಜು ಧನರಾಜ್ಗೆ ಹೇಳ್ತಾರೆ, ನಿನಗೆ ಆಡೋದಕ್ಕೆ ಆಗಲ್ಲ ಅಂದ್ರೆ ಸ್ಟೆಪ್ ಬ್ಯಾಕ್ ಆಗುವಂತ. ಇನ್ನು ಚೈತ್ರಾ ಕುಂದಾಪುರ್ ಮತ್ತೆ ಆಟ ಆಡಲೇಬೇಕು ಅಂತ ಹಠಕ್ಕೆ ಬಿದ್ದಿರ್ತಾರೆ. ಇನ್ನು ಉಗ್ರ ಮಂಜು ಮಾತ್ರ ಯಾವುದೇ ಆಟ ಇರ್ಲಿ ಗುರು, ನಾನು ಆಟ ಆಡಿ ಗೆಲ್ಲಿಸ್ತೀನಿ ಅಂತ ಕಾನ್ಫಿಡೆನ್ಸ್ ಆಗಿ ಹೇಳ್ತಾರೆ. ಬರೀ ಮಾತು ಅಷ್ಟೇ ಗುರು ಮಂಜಣ್ಣಂದು, ಆಟ ಹ್ಮ್ ಹ್ಮ್ ಎಂಥದೂ ಇಲ್ಲ.
ನಿನ್ಗೆ ಆಡಕ್ಕಾಗ್ಲಿಲ್ಲ ಒಂದ್ ಎರಡು ಸ್ಟೆಪ್ ಬೇಕಾಗು. ಚೈತ್ರ ಅವರು ಟಾಸ್ಕ್ಗಳು ಆಡಕ್ಕಾಗಲ್ಲ. ಎರಡು ನಿಮಿಷಕ್ಕೆ ಹಾಕ್ಬಿಟ್ಟು ಹಾಕ್ಬಿಟ್ಟು ಬರ್ತಾ ಇರ್ತೀನಿ ನೋಡು.
ನೋಡಿದ್ರಲ್ಲ ಮಂಜಣ್ಣಂದು ಬರೀ ಡೈಲಾಗ್ ಹೆಂಗಿತ್ತು ಅಂತ. ಎರಡೇ ನಿಮಿಷದಲ್ಲಿ ಆಟ ಮುಗಿಸಿ ಬರ್ತಾ ಇರ್ತೀನಿ ಅಂತ ಹೇಳಿ ನೆಟ್ಟಗೆ ಆಡೋದ್ ಬಿಟ್ಟು ಸೋತು ಬರೋದ ಈ ಯಪ್ಪ. ಮಂಜು ಮತ್ತು ಚೈತ್ರ ಗೇಮ್ ಆಡಲು ಮುಂದೆ ಇರುವಂತಹ ಅಡೆತಡೆಯಿಂದ ಬಾಲನ್ನು ದಾಟಿಸಿಕೊಂಡು ಬರಬೇಕು. ಆದರೆ ಇಲ್ಲಿ ಮಂಜು ಮತ್ತು ಚೈತ್ರ ಎಡವಟ್ ಮಾಡಿಬಿಡ್ತಾರೆ. ಒಂದ್ ಕಡೆ ಮಂಜು, ಮತ್ತೊಂದು ಭಾಗದಲ್ಲಿ ಚೈತ್ರ ಇರ್ತಾರೆ. ಇಬ್ಬರು ಬ್ಯಾಲೆನ್ಸಿಂಗ್ ನಲ್ಲಿ ಬಾಯಲ್ಲಿ ಗಾಳಿ ಊದಿ ಬಾಲನ್ನ ಬ್ಯಾಲೆನ್ಸ್ ಮಾಡಿ ದಾಟಿಸಬೇಕಾಗಿರುತ್ತೆ. ಆದ್ರೆ ಮಂಜು ಆಟ ಆಡುವ ಮಧ್ಯೆ ಎಡವಟ್ ಮಾಡಿಕೊಂಡು ಟಾಸ್ಕ್ ನಲ್ಲಿ ಸೋಲ್ತಾರೆ. ಇನ್ನು ಚೈತ್ರ ಅವರು ಕೂಡ ಪ್ರೋಮೋ ನೀವು ನೋಡಿದ್ರೆ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗ್ಬಿಡುತ್ತೆ, ನಾನು ಕೂಡ ಟಾಸ್ಕ್ ಆಡ್ತೀನಿ ಅಂತ ಹೇಳ್ತಾರೆ. ಆ ವೇಳೆ ತ್ರಿವಿಕ್ರಮ್ ನಿಮ್ಮಿಂದ ದಿನಸಿ ಟಾಸ್ಕ್ಗೆ ಡ್ಯಾಮೇಜ್ ಆಯ್ತು ಅಂದ್ರೆ ಏನ್ ಮಾಡೋಣ ಹೇಳಿ ಅಂತ ಕೇಳ್ತಾರೆ. ಇಲ್ಲಿ ಗೊಂದಲ ಏನಂದ್ರೆ ಪ್ರೋಮೋದಲ್ಲಿ ತ್ರಿವಿಕ್ರಮ್ ಹೇಳುವ ಮಾತಿಗೆ ಮಂಜು ಅವರನ್ನ ತೋರಿಸ್ತಾರೆ. ಆದ್ರೆ ಆ ಮಾತು ಹೇಳಿರೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ ನಮಗೆ, ಚೈತ್ರ ಕುಂದಾಪುರ ಅವರಿಗೆ ಹೇಳಿರೋದು ಅಂತ ಅರ್ಥ ಆಗುತ್ತೆ. ಟಾಸ್ಕ್ ಬಂದಾಗೆಲ್ಲ ಯಾಕೆ ಹೇಳ್ತಾ ಇದೀವಿ ಚೈತ್ರ ಕುಂದಾಪುರ ಅಂತ ಕ್ಲಿಯರ್ ಆಗಿ ಅಂದ್ರೆ, ಟಾಸ್ಕ್ ಬಂದಾಗೆಲ್ಲ ಈ ಹಿಂದೆ ಚೈತ್ರ ಕುಂದಾಪುರ ಅವರು ಪ್ಯಾನಿಕ್ ಆಗಿ ಸೋತಿರುವಂತಹ ಸಾಕಷ್ಟು ಉದಾಹರಣೆಗಳು ನಿಮಗೆ ಗೊತ್ತಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ತ್ರಿವಿಕ್ರಮ್ ಅವರು ಚೈತ್ರ ಅವರಿಗೆ ಆ ಮಾತನ್ನ ಹೇಳಿರೋ.
ಅಂತಿದೆ. ಸೊ ಫೈನಲಿ ನೋಡ್ಬೇಕು, ಎಪಿಸೋಡ್ ನೋಡಿದ್ರೆ ಕ್ಲಿಯರ್ ಆಗಿ ಗೊತ್ತಾಗ್ಬಿಡುತ್ತೆ.
ನಾನು ಆಡಬೇಕು, ನಾನು ಆಡ್ತೀನಿ.
ದಿನಸಿಗಳೇನಾದ್ರು ನಿಮ್ ಕಡೆಯಿಂದ ಏನಾದ್ರು ಡ್ಯಾಮೇಜ್ ಆಯ್ತು ಅಂದ್ರೆ ಏನ್ ಮಾಡಿ?
ಇನ್ನು ಈ ದಿನಸಿ ಟಾಸ್ಕ್ ಓದುತ್ತಿರುವುದು ಭವ್ಯಗೌಡ ಅವರು. ಸೊ ಅಲ್ಲಿಗೆ ಕ್ಲಿಯರ್ ಆಗಿ ಮತ್ತೊಂದು ಅರ್ಥ ಏನಾಗುತ್ತೆ ಅಂದ್ರೆ ಭವ್ಯಗೌಡ ಅವರೇ ಕ್ಯಾಪ್ಟನ್ಸಿ ಆಗಿ ಮುಂದುವರೆದಿದ್ದಾರೆ ಈ ವಾರನು ಅನ್ನೋದು ಸೊ ಇಲ್ಲಿ ಗೊತ್ತಾಗುತ್ತೆ. ಇನ್ನು ಈ ವಿಡಿಯೋದಲ್ಲಿ ನೋಡಿದ್ರೆ ಮತ್ತೊಂದು ಮ್ಯಾಟ್ರ್ ಗೊತ್ತಾಗೋದು ಏನಂದ್ರೆ ಈ ಟಾಸ್ಕ್ ನಲ್ಲಿ ರಜತ್ ಅವರು ಆಟ ಆಡ್ತಿಲ್ಲ ಅಂತ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಯಾಕಂದ್ರೆ ಅಲ್ಲಿ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿರ್ತಾರೆ, ಅಂದ್ರೆ ಆಟವನ್ನ ಗಮನಿಸ್ತಾ ಇರ್ತಾರೆ. ಸೊ ಅವರು ಗಮನಿಸ್ತಾ ಇರುವಂತ ಆಟ ನೋಡಿದ್ರೆ ಉಸ್ತುವಾರಿ ವಹಿಸ್ಕೊಂಡಿರೋದಂತೂ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಮತ್ತೊಂದು ಕಡೆ ಭವ್ಯ ಮತ್ತು ತ್ರಿವಿಕ್ರಮ್ ಅವರು ಆಚೆ ಇದ್ದಾರೆ, ಅಂದ್ರೆ ಈ ಗೇಮ್ ಇಂದ ಹೊರಗಡೆ ಇದ್ದಾರೆ ಅಂತ ಅನ್ಸುತ್ತೆ. ಹನುಮಂತಪ್ಪ ಮತ್ತು ಮೋಕ್ಷಿತ ಇನ್ನೊಂದ್ ಕಡೆ ಜೋಡಿಯಾಗಿ ಆಟ ಆಡ್ತಾ ಇದ್ದಾರೆ. ಮತ್ತೊಂದು ಕಡೆ ಗೌತಮಿ ಮತ್ತು ಧನರಾಜ್ ಜೋಡಿಯಾಗಿ ಆಟ ಆಡ್ತಾ ಇರುವಂತದ್ದು. ಒಟ್ಟು ಮೂರು ಜೋಡಿಗಳು ಈ ದಿನಸಿ ಟಾಸ್ಕ್ ಅನ್ನ ಆಟ ಆಡ್ತಾ ಇದ್ದಾರೆ. ಒಂದು ಕಡೆ ಮಂಜು ಮತ್ತು ಚೈತ್ರಾ ಕುಂದಾಪುರ ಆಡ್ತಾ ಇದ್ರೆ, ಮತ್ತೊಂದು ಕಡೆ ಗೌತಮಿ ಧನರಾಜ್ ಆಡ್ತಾ ಇದ್ರೆ, ಇನ್ನೊಂದು ಕಡೆ ಮೋಕ್ಷಿತಾ ಮತ್ತು ಹನುಮಂತಪ್ಪನವರು. ಈ ಮೂರು ಜೋಡಿಗಳು ಆಟವನ್ನ ದಿನಸಿ ಟಾಸ್ಕ್ ಅನ್ನ ಆಡ್ತಾ ಇರುವಂತದ್ದು. ಒಟ್ಟಾರೆ ಸ್ನೇಹಿತರೆ, ಈ ಟಾಸ್ಕ್ ನಲ್ಲಿ ದಿನಸಿ ಟಾಸ್ಕ್ ನಲ್ಲಿ ನಿಮ್ಮ ಪ್ರಕಾರ ಯಾವ ಜೋಡಿ ಗೆಲ್ಲಬಹುದು? ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.